ಬಂದ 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 ಕೋಕದಣ್ಣಯ್ಯ ಮುದ್ದಿದಾಗನಣ್ಣಯ್ಯ ಅಣ್ಣಯ್ಯ ಬಾರೆಯ ನೋಡಯ್ಯ ಮೇಲಯ್ಯ ಬಿಸಿಲಯ್ಯ ಅಣ್ಣಯ್ಯ ಮೇಲಯ್ಯ ಬಿಸಿಲಯ್ಯ ಅಣ್ಣಯ್ಯ ಮೇಲಯ್ಯ ಬಿಸಿಲಯ್ಯ ಅಣ್ಣಯ್ಯ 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 ಅಣ್ಣಯ್ಯ.
ಆ ನಮ್ನ ಈರ್ ಜೋರ್ ಲೆತ್ತಂಡ ನಾನು ಅವಳು ತಾರದ ಕೊಡಿಟುಳ್ಳೆ. ಹೊಲಂಡ ಕೈ ಮುಡಿಯಂಡ ಅಮಸರೋಡು ದಾದಾವು.
ದಾದ?
ತಿರ್ತ ಊರ್ದು ಸೊಂಟ ತುಂಡವು.
ಸೊಂಟ ತುಂಡಾಂಡ.
ಸೊಂಟ ತುಂಡಂಡ ಬುಕ್ಕ ಅವಳು ಬೋಂದು ಮೂರಿ ಅರಿತಿ ಕುಲೊಂದೆ ಮೂರೋಡ.
ಮೂರು.
ಹಾ.
ನೀನೇ.
ಕಲಿ.
ಕಲಿ ಅಂಚೆ ಬಂಡೆ ಏನು ವೀಕ ಬಿಡು.
ಕಲಿ ಮೀಯರ.
ಎಡೆ.
ಹಾ, ಎಡ್ಡೆ ಆಪು.
ಏ.
ಓ.
ನ ನ.
ಓ.
ಎಂಕ ಮೀಡಿ.
ಬೇರೆ ನೀರೇನ ನೀರು ಬೊಲ್ಪು ಉಂಡ ಬೈಯಾವು ಬಣ್ಣದ. ಎಂಜಿನೆ ಕಲಿ ಮೀಯರ. ಕಲಿ ಪರಿಹಾರ ನಾವು ಅಮಲ್ ಪದಾರ್ಥ.
ಜೀವಗೆಡ್ಡೆನಾ?
ಹಾ, ಲೆಕ್ಕೊಡಿತ್ತಿನ ಜೀವಗೆಡ್ಡೆ. ಎಂಜಿನ ಜೀವ ಬಾರ್ಲೆ.
ಬಂದ.
ಹಾ, ಇಂಚ ಆಯ ಆ ಈರ ಅಣ್ಣ ಬಾರ್ಯದ ಉಮೇಶ್ ಬುಕ್ಕ ಅರ್ನೂಟು ಒಂದ್ ಜನ. ಅಕಲು ಕಲಿ ಕೊಂಚ ಬೊಬ್ಬೆ ಆಡು ಬೊಲ್ಪು. ಅಂಚೆನಲ್ಲ ಅಕಲು ಮಿನಿ ಅನ್ಬಿಟ್ಟೆ. ಉಪ್ಪಡಿ ಏರಂಡದಾನೆ ನಂಗೆ. ನಮ್ಮ ಮಲ್ಪುನ್ ಬೇಲೆ ಯಾನ್ ಮುಖ ಇಂಗಿದೆ ಆಗ್ತತಿ.
ಈ ಬರ್ದೇಸಿ.
ಯಾನ್ ಕೇರಳದಲ್ಲಿ ಬೀರೆ ಗೊತ್ತು ಪೋಡು ಕೋಯಿಕೂಡು ಒಂದ್ ಜಾಗೆ. ಕೋಯಿಕೂಡು ಉಪ್ಪುನೆ.
ಅಂದೆ ನಮ್ಮ ಮಾತ ಇಲ್ಲಡೆ ಇಪ್ಪು. ಇಲ್ಲಡು ಒಲ್ಪಂಡಲ ಇಲ್ಲಡೆ ಇಪ್ಪು.
ಅಂದು.
ಈ ಪೋದು ಕೋರ್ದ ಗುಡ್ಡೆ.
ಕೋರ್ದ ಕೂಡ ಮುಂಗಿದ ಕೂಡ ಕೋಯಿಕೂಡಿಯ ಊರ್ದ ಪುದರೆ.
ಏ ಕೊಯ್ಕೋಡು.
ಹಳ್ಳಿಕೆರೆ ಎಂದಲ್ಪ ಜಾಗೆ ಉಂಟು. ಅವಳು ಅಣ್ಣ ಮಲ್ಲ ಇಲ್ಲಿ ಪೂರ ಅಲ್ಪ ಮೂಲ ಕುಟುಂಬ ಪುರ. ಸಂಸಾರದ ಒಂದು ಅಪಸ್ವರ ಹಾಕೊಂಡು ಇಲ್ಲಿ ಬಿಡ್ದು ಸೀದಾ ಅಪ್ಪೆಂಡ್ಲೆ ತಂದು ಕಡಲ್ದ ಬಗ್ಗೆ ಬತ್ತೆ.
ಬತ್ತ.
ನಂಗೆ ಮೂಲೆಯರ್ ಕೊಡ್ಪೇರು ತಾರೆ ತಾರಿ ಮಾತ. ಏರ್ನ ಪರಿಚಯ ಉಂಟು ಪಟೇಲರ್ನ ಒಂಜಿ ಪರಿಚಯ ಉಂಟು. ಅಲ್ಲೇ ಮುಲ್ಪಡ್ದವ್ರ ಊಟ ತೋಟ ಇಂಟು ಬಿಡ್ದು ಓರಿ.
ಬರೆ ಕೊರಿಯರ.
ಬರೆದು ಒರ್ನಿ ಮಾರ್ನೆತ್. ಅವು ತೂವಂಡ್ರೆ ಒರ್ನಿ. ನಿಕ್ಕೇತ್ ಬೋರ್ಡು ತಾರೆನ್ ಉಪಯೋಗ ಮಲ್ತೊಂದು ಒರಿನೇನು ಅಂತ ಒಂಚೂರು ಜವಾಬ್ದಾರಿ.